ಇವತ್ತು ಭಾನು ಮುಸ್ತಾಕ್ ಸಾಹಿತಿಗಳಿದ್ದಾರೆ, ಸಾಹಿತ್ಯದಲ್ಲಿ ಪದವಿಯನ್ನು ಗಳಿಸಿ ಗಳಿಸಿದ್ದಾರೆ, ಅವರು ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಸಾಹಿತ್ಯ ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ನಿಮ್ಮ ಕೊಡುಗೆ ಬಹಳ ಚೆನ್ನಾಗಿದೆ, ನಾವು ನಿಮಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಆದರೆ ನಮ್ಮ ದೇವಿಗೆ ಪೂಜೆ ಮಾಡುವಷ್ಟು ಇವತ್ತು ನೀವು ನಿಮಗೆ ಯೋಗ್ಯತೆ ಇಲ್ಲ. ಗೋಮಾಂಸ ತಿನ್ನುವಂಥ ಗೋಮಾಂಸ ಭಕ್ಷಕರ ಸಮಾಜದಿಂದ ಬಂದಂಥವ್ರು ನೀವು. ಮೂರ್ತಿ ಪೂಜೆಯನ್ನು ಒಪ್ಪದೇ ಇರುವಂಥ ಸಮಾಜದಿಂದ ಬಂದಂಥವ್ರು ನೀವು. ನಮ್ಮ ದೇವಿಯ ಪೂಜೆ ಪುನಸ್ಕಾರ, ಆರತಿ, ಹೂವು, ಅರಿಶಿನ, ಕುಂಕುಮ ಹಾಕಬೇಕಾಗತ್ತೆ. ಪವಿತ್ರವಾದಂಥ ನಮ್ಮ ದೇವಿಯ ಆ ಚಾಮುಂಡಿ ದೇವಿಯ ಕಾರ್ಯ ಇಲ್ಲಿವರೆಗೆ ಧಾರ್ಮಿಕ ಕಾರ್ಯ, ಅದು congress ಇನ ರಾಜಕಾರಣದ ಸರ್ಕಾರದ ಕಾರ್ಯಕ್ರಮ ಅಲ್ಲ. ಇಡೀ ನಾಡ ದೇವಿ, ನಾಡ ದೇವಿ ಅಂತ ಹೇಳ್ತಾರೆ, ನಾಡ ದೇವತೆ ಅಂತ ಹೇಳ್ತಾರೆ, ನಾಡ ಹಬ್ಬ ಅಂತ ಹೇಳ್ತಾರೆ. ಸೊ ಅದಕ್ಕೆ ನೀವು ಭಾನು ಮುಸ್ತಾಕ್ ಅಂತ ತಗೊಂಡ್ಬರ್ತೀರಿ. ಯಾಕೆ ಬೇರೆ ಹಿಂದೂಗಳು ಸಿಗ್ಲೇ ಇಲ್ವಾ? ಪರ್ಪಸ್ಲಿ ಮುಸ್ಲಿಮರನ್ನ ಹಾಕಿ ಹಿಂದೂಗಳನ್ನ ಕೆಣಕೋದು, ಹಿಂದೂಗಳ ಭಾವನೆಯನ್ನ ಕೆಣಕೋದು, ನಮ್ಮ ಪವಿತ್ರ ಒಂದು ಏನೋ ಒಂದು ಕಾರ್ಯ ಇದೆ ಅದನ್ನು ಕೆಡಿಸೋದು, ಇದು siddaramaiah, ಇದು congress, ಇದು ನಿರಂತರವಾಗಿ ನಡೀತಾ ಇರುವಂತಹದ್ದು. ತಪ್ಪು, ವಾಪಸ್ ತಗೊಳ್ಬೇಕು, ವಾಪಸ್ ತಗೊಳ್ಳಿ. ಒಬ್ಬ ಸಾಮಾನ್ಯ ಕೂಲಿ ಕೆಲಸ ಮಾಡುವಂಥ ಒಬ್ಬ ನಾಗರಿಕರನ್ನು ತಂದು, ಹಿಂದೂ ನಾಗರಿಕರನ್ನು ತಂದು ಅಲ್ಲಿ ಪೂಜೆ ಮಾಡಿದರೆ ನಮಗೆ ಬಹಳ ಖುಷಿ ಆಗುತ್ತೆ. ನೀವು ಯಾರನ್ನು ತರ್ತಾ ಇದ್ರಿ, ಯಾಕೆ ತರ್ತಾ ಇದ್ರಿ, ಏನು ನಿಮ್ಮ ವಿಚಾರ ಏನು, ನಿಮ್ಮ ಸಿದ್ಧಾಂತ ಏನು? ಹಿಂದೂ ವಿರೋಧಿ ಸಿದ್ಧಾಂತ, ಹಿಂದೂಗಳನ್ನು ಕೆಣಕುವಂಥ ಸಿದ್ಧಾಂತ ಅಂತನ್ನುವಂಥದ್ದು ಇದು ಶೋಭೆ ತರುವಂಥದ್ದಲ್ಲ. ಆ ಮಹಾ ತಾಯಿ ಚಾಮುಂಡಿ ದೇವಿ ನಿಮಗೆ ಶಾಪ ಕೊಡ್ತಾಳೆ, ಶಾಪ ಕೊಡ್ತಾಳೆ ನಿಮಗೆ.